ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಅಲ್ಲಿಗೆ ಏನಾಗೋಲೀಸ್ ಯಾರು ಬರೋದಿಲ್ಲ ನಾನನ್ನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾಕ್ಲಿ ನಾನು ನನ್ನಷ್ಟೇ ಅಷ್ಟೇ ಅದು ಬಟ್ಟೆ ತೆಗೆದು ಅದು ಯಾವ್ದು ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅಲ್ಲಿ ಯಾವಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ನೀವಿಡ್ಲಿಕ್ಕೆ ಅಂತ ಒಂದಿತ್ತು ನಮ್ಮ ಮುಂಬೈನವರು ಹೋಗುದು ರಾಧ ಆಗ ಹೂವಪ್ಪ ಇತ್ತು ಸುಧೇಶ್ ಅಂತ ಹೂವಪ್ಪ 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 ಅನ್ಕೋ అదే తాంగళు పోస్ట్ మార్టమ్ కుడిస్ పోస్ట్ మార్టమ్ అదొందకి మాత్రం కంపౌండర్ బదు డాంప ఇంకా ಇದು ಮಾಡಿ ಅವರವರೆನ ಅವ್ರ ಲೋಕಲ್ ಕಲಿಸ್ಬೋದು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಅದು ಅದೇ ಕತೆ ಈಗ ಹೋರಪ್ಪ ಅಂತ ಇದ್ದಾರೆ ಆದ್ರೆ ನನ್ಗೆ ಹೇಳ್ತಾರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವ್ರಿಗೆ ಗೊತ್ತು ಎಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ అసలు ముందు మాట్లాడతన భగవంత ఆరు గట్టు తందూరు రూపాయలు ఆరు గంట డౌన్ కలిసి ఉంటే కలిసి ఉద్దేశ సౌజన్య విషయంలో అక్కడే మాట్లాడతాయి కలిసి ఆరు గట్టు దుడ్ తు ಬರೀ ಗೆರೆದು ಗೆಲುವು ಕಟ್ಟಬಿಟ್ಟಲ್ಲಿ ಮಾತ್ರ ನಮಗೆ ಭಾಗ ಮಾಡಿ ನನ್ನ ಬಾವಿಗೆ ಅದು ಅಷ್ಟು ಮಾಡಿ ರತಾತ್ರೆ ಲಾರಿಯಲ್ಲಿ ಡೋಲ್ ತುಂಬಿಸಿ ಹೋಗುವ ತನಕ ನನ್ನ ಜೊತೆಗೆ ಅಲ್ಲಿ ರಾಜೇಶ್ವರ ಅವ್ರು ಸೂಕ್ತಿಸ್ತಾರೆ ನಮ್ಮ ಸ್ಥಳದಲ್ಲಿ ನೇತ್ರಾವತಿ ಸೂಕ್ತ ನೇತ್ರಾವತಿ ಹೇಳಿದ್ರೆ ಅದು ಗವರ್ಮೆಂಟ್ ಜಾಬ್ ಅಂತ ಗವರ್ಮೆಂಟ್ ಜಾಗ ಆಮೇಲೆ ಇವರಿಗೆ ಅಲ್ಲಿ ಇವರ ಗುರುತ ಹೇಗೆ ಇರೋದು ಸರ್ಕಾರದಿರಬೇಕು ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನ ಕಲ್ಲ ಅಂತ ಅವರೇ ಅವರನ್ನೇ ಪೊಲೀಸ್ ಇಟ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೋಗ್ತೀನಿ ಅಂತ್ಯ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ಹೊಡಿಯೋದು ಅದೇ ಆಮೇಲೆ ತುಂಬಾ ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನ ಅವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರು ಮುಗಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪನ ಎಲ್ಲ ಆಗಿ ಬರ್ಜಸ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರನ್ನ ಹೊಗೆ ಹೋಯ್ತು ಅಂತ ಹೇಳಿ ಅವರು ಗಲಾಟೆ ಮಾಡಿದ್ದಾರೆ